Hi all, welcome back to my channel. ಇವತ್ತಿನ ಬ್ಲಾಗ್ನಲ್ಲಿ ನಾನು ನನ್ನ KSIC saree collections ಮತ್ತು ಬ್ಲೌಸ್ ಡಿಸೈನ್ಸ್ನ ತೋರಿಸ್ತಿದ್ದೀನಿ. ನೋಡಿ, ಇದು ರೆಡ್ ಕಲರ್ ಸ್ಯಾರಿ. ಇದು ಮ್ಯಾಂಗೋ ಬಾರ್ಡರು ಮತ್ತು ಒಂದು ಸೈಡ್ ಪ್ಲೇನ್ ಬಾರ್ಡರ್ ಬರುತ್ತೆ. ಸೊ ಪ್ಯೂರ್ ಮೈಸೂರು ಸಿಲ್ಕ್ ಅಂದರೆ KSIC ಸ್ಯಾರಿಯಲ್ಲಿ ಒಂದು ಸೈಡ್ ಬಾರ್ಡರ್ ಮ್ಯಾಂಗೋದು ಒಂದೇ ಸೈಡ್ ಬರುತ್ತೆ, ಇನ್ನೊಂದು ಸೈಡ್ ಪ್ಲೈನ್ ಬರುತ್ತೆ. ಮತ್ತು ಇದನ್ನು ನಾವು ಪ್ಯೂರ್ KSIC ಅಂತ ಹೇಗೆ ಕಂಡುಹಿಡಿತೀವಿ ಅಂದರೆ, ನಮಗೆ ಇಲ್ಲಿ ಮಾರ್ಕ್ ಕೊಟ್ಟಿರ್ತಾರೆ, ನಂಬರ್ ಕೊಟ್ಟಿರ್ತಾರೆ KSIC ಅವ್ರದ್ದು. ನೋಡಿ, ಈ ಥರ ಇದೇ ನಂಬರು. ಸೊ ಇದು ನಮಗೆ ಪ್ಯೂರ್ ಸ್ಯಾರಿ ಅಂತ. ಸೊ ಇದು ಯಾವ ಥರ ಪ್ಯೂರ್ ಅಂತ ಹೇಳಿದರೆ, ಈ ಬಾರ್ಡರ್ ಬಂದ್ಬಿಟ್ಟು ಸಿಲ್ವರಲ್ಲಿ ಮಾಡಿರ್ತಾರೆ. ಸೊ ಇದು ನಮಗೆ ರೀಸೇಲ್ ಇರುತ್ತೆ. ಸೊ ಅದರಿಂದ ಇದು ಪ್ಯೂರ್. ಈಗ pure saree, pure KSIC saree ಅಂತಲೇ ಮಾರ್ತಿದ್ದಾರೆ. ಬಟ್ ಆದರೆ ಅದು KSIC ಅಷ್ಟು ರೀಸೇಲ್ ವ್ಯಾಲ್ಯೂ ಬರೋದಿಲ್ಲ. KSICಯಲ್ಲಿ ಮಾತ್ರ ರೀಸೇಲ್ ವ್ಯಾಲ್ಯೂ ಆಪ್ಷನ್ ಇರೋದು. ಇದಕ್ಕೆ ಕಾಂಟ್ರಾಸ್ಟ್ ಬಂದು ಈ ಕಲರ್ ಬ್ಲೌಸ್ ಮಾಡಿಸಿದ್ದೀನಿ. ಇದು ಹ್ಯಾಂಡ್ಗೆ ನೋಡಿ ಈ ಥರ ಬ್ಲೌಸ್ ಮಾಡಿಸಿದ್ದೀನಿ ವಿತ್ ರೆಡ್ ಕಾಂಬಿನೇಷನ್ನು. ಇದು ಡಾರ್ಕ್ ಕಲರ್ ಆಗಿರೋದ್ರಿಂದ ಸ್ವಲ್ಪ ಲೈಟ್ ಕಲರಲ್ಲಿ ಚೂಸ್ ಮಾಡಿಕೊಂಡು ಮಾಡಿಸಿದೆ. ಬ್ಯಾಕ್ ನೆಕ್ಕು ಸಿಂಪಲ್ಲಾಗೆ ಮಾಡಿಸಿದ್ದೀನಿ ಮತ್ತು ಟೈಯಿಂಗು. ಇದೆರಡು ಕಾಂಬಿನೇಷನು. ಮತ್ತು ಇನ್ನೂ ಒಂದು ಬ್ಲೌಸ್ ಇದೆ ನೋಡಿ, ಇದು ಬಾಟಲ್ ಗ್ರೀನು. ಸೊ ಇದಕ್ಕೆ ಬ್ಲೌಸ್ ಡಿಸೈನ್ ಬಂದು ಈ ಥರ ಮಾಡಿಸಿದ್ದೀನಿ. ಇದು ರಾ ಸಿಲ್ಕು, ಅದ್ರ ಮೇಲೆ ಈ ಥರ ಬರೀ ಗೋಲ್ಡ್ ಮಾಡಿಸಿದ್ದೀನಿ. ಇದು ತುಂಬ ಸ್ಯಾರೀಸ್ಗೆ, ಸೆಲ್ಫ್ ಸ್ಯಾರೀಸ್ಗೆ ಮ್ಯಾಚ್ ಆಗುತ್ತೆ. ಮತ್ತು ಇದು ರಾ ಸಿಲ್ಕ್ ಆಗಿರೋದ್ರಿಂದ ತುಂಬ ಸಾಫ್ಟ್ ಕೂಡ ಇರುತ್ತೆ. ನಮಗೆ ಸಮ್ಮರಲ್ಲಿ ಅಷ್ಟೊಂದು ಸೆಕೆ ಆಗೋದಿಲ್ಲ. ಮತ್ತು ನೋಡಿ, ಬ್ಯಾಕ್ ಡಿಸೈನ್ ಈ ಥರ ಮಾಡಿಸಿದ್ದೀನಿ. ಆ್ಯಕ್ಚುಲಿ ಇದು ಎರಡು ಕಲರು ಇದಕ್ಕೆ ಮ್ಯಾಚ್ ಆಗುತ್ತೆ ಈ ರೆಡ್ ಸ್ಯಾರಿಗೆ. ಒಂದು ಸಾರಿ ನಾನು ಇದು ಬಾಟಲ್ ಗ್ರೀನು ಹಾಕ್ಕೊಳ್ತೀನಿ, ಒಂದು ಸಾರಿ ಈ ಗ್ರೀನು ಹಾಕ್ಕೊಳ್ತೀನಿ. ನಿಮಗೆ ಇದಕ್ಕೆ ನಾವು ಗ್ರೀನ್ ಕಲರ್ ಬೀಡ್ಸ್ ಇರೋಂಥ ಲಾಂಗ್ ಚೈನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೈನ್ ಹಾಕ್ಕೊಂಡಿದ್ದೀನಿ ನಾನು ಈ ಸ್ಯಾರಿಗೆ. ಸೊ ಇದು ಈ ಬ್ಲೌಸ್ಗೆ ಮತ್ತು ಈ ಬೀಡ್ಸ್ ಕಲರ್ಗೆ ಮ್ಯಾಚ್ ಆಗುತ್ತೆ. ನೀವು ನೋಡ್ಬೋದು, ಕೆಳಗಡೆ ಫೋಟೋಲಿ ಕಾಣ್ತಾ ಇದೆ.
ಸೊ ನಾವು ಸೆಲ್ಫ್ ಸ್ಯಾರಿ ತೊಗೊಂಡ್ರೆ ಯಾವ ಕಲರ್ ಬ್ಲೌಸ್ ಬೇಕಾದರೂ ನಾವು ಮ್ಯಾಚ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ, ಈ ಪಿಂಕ್ ಕಲರು, ಮೆಜಂತಾ ಪಿಂಕು, ಇದು ಎರಡು ಸೈಡು ಬಾರ್ಡರ್ ಇದೆ. ನಮಗೆ ಒಂದು ಸೈಡ್ ಈ ಥರ ಬಿಗ್ ಬಾರ್ಡರ್ ಬಂದು ಇನ್ನೊಂದು ಸೈಡು ಸ್ಮಾಲ್ ಬಾರ್ಡರ್ ಇರೋದು ಇರುತ್ತೆ. ಬಟ್ ಆದರೆ ಸ್ವಲ್ಪ ರೇಂಜ್ ಜಾಸ್ತಿ ಆಗುತ್ತೆ ಎರಡು ಸೈಡು ಇದೇ ಥರ ಸೇಮ್ ಬಾರ್ಡರ್ ತೊಗೊಳಕ್ಕೆ. ಈ ಸ್ಯಾರಿಗೆ ನಾನು ಈ ಬಾಟಲ್ ಗ್ರೀನ್ ಬ್ಲೌಸ್ನೂ ವೇರ್ ಮಾಡ್ತೀನಿ, ಇದು ಸೂಟ್ ಆಗುತ್ತೆ ಇದಕ್ಕೆ. ಮತ್ತು ಇನ್ನೊಂದು ಈ ಕಲರಲ್ಲಿ, ಇದು ಒಂಥರ ಯೆಲ್ಲೋ ಕಲರು, ಇದಕ್ಕೆ ಬೋಟ್ ನೆಕ್ ಇಡಿಸಿದ್ದೀನಿ ಮತ್ತು ಹಿಂದೆ ಬ್ಯಾಕು ಸಿಂಪಲ್ಲಾಗಿ ಈ ಥರ ಹೊಲಿಸಿದ್ದೀನಿ. ಸಿಲ್ಕಲ್ಲಿ ಬ್ರಾಸೋ ಡಿಸೈನ್ ಇದೆ. ಸೊ ಇರೋದ್ರಿಂದ ಇದಕ್ಕೆ ವರ್ಕ್ ಏನು ಬೇಡ, ಇದು ಇದಕ್ಕೆ ಡಿಫ್ರೆಂಟ್ ಕಾಂಬಿನೇಷನ್ ಆಗಿ ಮ್ಯಾಚ್ ಆಗುತ್ತೆ. ಮತ್ತು ನಾನು ಇನ್ನೊಂದು ನೋಡಿ, ಇದು ಬ್ಲೂ ಸ್ಯಾರಿ. ಈ ಸ್ಯಾರಿಗೂ ನಾನು ಇದೇ ಬ್ಲೌಸ್ನನ್ನು ಮ್ಯಾಚ್ ಮಾಡ್ಕೋತೀನಿ, ಇದು ಡಿಫ್ರೆಂಟ್ ಕಾಂಬಿನೇಷನ್ ಆಗಿ ಬರುತ್ತೆ. ನೋಡಿ, ಇದು ಇನ್ನೊಂದು ಬ್ಲೂ ಸ್ಯಾರಿ, ಇದು ಫುಲ್ ಜರಿ ಇದೆ, ಸ್ಯಾರಿ ಫುಲ್ ಜರಿ ಇದೆ. ಇದು ಡಬಲ್ ಚೆಕ್ಸ್ ಅಂತ ಡಿಸೈನು. ಇದಕ್ಕೆ ಬಾರ್ಡರ್ ದೊಡ್ಡದಿರಲ್ಲ, ಸ್ಮಾಲ್ ಬಾರ್ಡರ್ ಬರುತ್ತೆ. ಇದು ಆಲ್ಮೋಸ್ಟ್ 12 ಇಯರ್ಸ್ ಆಯಿತು ಈ ಸ್ಯಾರಿ ತಗೊಂಡು. ಇದು ಫುಲ್ ಸ್ಯಾರಿ ಇದೇ ಥರನೇ ಚೆಕ್ಸ್ ಬರುತ್ತೆ ಮತ್ತು ಫುಲ್ಲು ಇದೇ ಥರನೇ ಗೋಲ್ಡ್ ಜರಿ ಬರುತ್ತೆ. ಇದಕ್ಕೆ ನಾನು ಎರಡು ಥರ ಬ್ಲೌಸ್ ಮ್ಯಾಚ್ ಮಾಡ್ಕೋತೀನಿ, ಒಂದು ಗೋಲ್ಡು ಮತ್ತು ಒಂದು ಇದೇ ಕಲರು, ಅದೇ ಆಗಲೇ ಪಿಂಕಿಗೆ ತೋರಿಸಿದ್ನಲ್ವ, ಸೇಮ್ ಈ ಕಲರ್ ನಾನು ಇದಕ್ಕೂ ಮ್ಯಾಚ್ ಮಾಡ್ಕೋಬೋದು. ಇದು ಎರಡು ಕಲರ್ಗೂ ಈ ಕಾಂಬಿನೇಷನ್ನು ಸ್ವಲ್ಪ ಯುನೀಕಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದು ನೋಡಿ, ಇದು ನೇವಿ ಬ್ಲೂ ಸ್ಯಾರಿ. ಇದೊಂದು ಸ್ವಲ್ಪ ಡಾರ್ಕ್ ಕಲರ್ ತೊಗೊಂಡಿದ್ದೀನಿ. ಇದಕ್ಕೂ ಎರಡು ಸೈಡ್ ಈ ಥರನೇ ಬಾರ್ಡರ್ ಇದೆ, ಸೇಮ್ ಬಾರ್ಡರ್ ಇದೆ. ಮತ್ತು ನಾವು KSIC ಸ್ಯಾರಿಯಲ್ಲಿ ತೊಗೊಳ್ಳುವಾಗ ನಾವು ಬಾರ್ಡರ್ಸ್ನ ಡಿಫ್ರೆಂಟ್ ಡಿಫ್ರೆಂಟಾಗಿ ತೊಗೋಬೇಕು. ಸೊ ನಾನು ಒಂದು ಸ್ಯಾರಿಯಿಂದ ಇನ್ನೊಂದು ಸ್ಯಾರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ನ ತೊಗೊಂಡಿದ್ದೀನಿ. ಸೊ ನೀವು ನೋಡ್ಬೋದು, ಇದಕ್ಕೆ ಸ್ಮಾಲ್ ಬಾರ್ಡರು ಮತ್ತು ಇದು ಬಿಗ್ ಬಾರ್ಡರ್ ಇದೆ, ಬಟ್ ಡಿಫ್ರೆಂಟ್ ಡಿಸೈನ್ ಇದೆ. ಮತ್ತು ಇನ್ನೊಂದು ಮ್ಯಾಂಗೋ ಬಾರ್ಡರ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಗೋಲ್ಡ್ ಕಲರಲ್ಲಿ ಬ್ಲೌಸ್ ಮಾಡಿಸ್ಕೊಂಡಿದ್ದೀನಿ. ಇದಕ್ಕೆ ಈ ಎಲ್ಲೋ ಸಹ ವೇರ್ ಮಾಡ್ಬೋದು, ಇದು ಯೂನಿಕಾಗಿ ಕಾಣುತ್ತೆ. ನೆಕ್ಸ್ಟ್ ನೋಡಿ, ಇದು ಗೋಲ್ಡ್ ಬ್ಲೌಸು. ಸೊ ಇದು ಎಲ್ಲ KSIC ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಮಲ್ಟಿ ಕಲರ್ಸಲ್ಲಿ ಮಾಡಿಸ್ಕೊಂಡಿದ್ದೀನಿ. ಸೊ ಇದು ಬ್ಯಾಕ್ ಡಿಸೈನ್ ಈ ಥರ ಬರುತ್ತೆ, ಫ್ರಂಟು ಈ ಥರ ಬರುತ್ತೆ. ಸೊ ಇದು ಬ್ಲೂ, ಡಾರ್ಕ್ ಬ್ಲೂ ಮತ್ತು ಬ್ಲ್ಯಾಕಿಶ್ ಆಗು ಕಾಣುತ್ತೆ, ಮತ್ತು ಲೈಟ್ ಬ್ಲೂ, ಪಿಂಕು ನನ್ನ ಹತ್ರ ಇರೋ ಸ್ಯಾರಿ ಕಲರ್ಸ್ಗೆ ಮ್ಯಾಚ್ ಆಗೋ ಥರ ಮಾಡಿಸ್ಕೊಂಡಿದ್ದೀನಿ. ಸ್ಲೀವ್ಸ್ಗೆ ನೋಡಿ ಈ ಥರ ಬರುತ್ತೆ.
ಇದು ರಾ ಸಿಲ್ಕ್ ಬ್ಲೌಸೇ. ಇದು ವೇರ್ ಮಾಡಿದ್ರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ನೋಡಿ, ಇದು ಈ ಸ್ಯಾರಿಗೂ ಮ್ಯಾಚ್ ಆಗುತ್ತೆ, ಮತ್ತು ಪಿಂಕಿಗೂ ಮ್ಯಾಚ್ ಆಗುತ್ತೆ, ಬ್ಲೂಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ. ಮತ್ತು ಯಾವುದಾದ್ರೂ ಸಿಲ್ಕ್ ಸ್ಯಾರಿ, ಇದು ಎಲ್ಲ ಕಂಚಿ ಸ್ಯಾರೀಸ್ಗೂ ಸಹ ಮ್ಯಾಚ್ ಆಗುತ್ತೆ. ಇಷ್ಟು saris pure KSIC saris with mark, ಅಂದರೆ KSIC number ಸಹ ಇರುತ್ತೆ. ಇದು KSIC saris ಅಲ್ಲ, ಇದು ಮಾಮೂಲಿ ಟೆಸ್ಟೆಡ್ ಮೈಸೂರು ಸಿಲ್ಕ್ ಸ್ಯಾರೀಸು. ಸೊ ಇದರಲ್ಲಿ ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ ಲುಕ್ಕೇ ಕೊಡುತ್ತೆ. ಇದು 3D. ಇದಕ್ಕೆ ಪಿಂಕು, ಪರ್ಪಲ್ಲು ಮತ್ತು ಲೈಟ್ ಲ್ಯಾವೆಂಡರ್ ಕಾಂಬಿನೇಷನ್ನು. ಇದು ಬಂದು ಮೆಟೀರಿಯಲ್ ಮಾತ್ರನೇ ಪ್ಯೂರ್ ಸಿಲ್ಕ್ ಬರುತ್ತೆ. ಬಾರ್ಡರ್ಸ್ ನಮಗೆ KSIC ಥರ ಪ್ಯೂರ್ ಬರೋದಿಲ್ಲ. ಇದರಲ್ಲಿ ಯಾವುದೇ ರೀತಿ ಮಾರ್ಕ್ಸ್ ಇರೋದಿಲ್ಲ. ನೋಡಿ, ಇದಕ್ಕೆ ಪರ್ಪಲ್ ಕಲರ್ ಪ್ಲೈನ್ ಬ್ಲೌಸ್ ಕೊಟ್ಟಿದ್ದರು. ಬಟ್ ಆದರೆ ನಾನೊಂದು ಸ್ವಲ್ಪ ಡಿಸೈನರಾಗಿರಲಿ ಅಂತ ಹೇಳಿ ನೋಡಿ ಈ ಥರ ಬ್ಲೌಸ್ ಮಾಡಿಸ್ಕೊಂಡಿದ್ದೀನಿ. ಬ್ರಾಸೋ ಸಿಲ್ಕ್ ಇದು. ಸೊ ಅದಕ್ಕೆ ಸ್ವಲ್ಪ ಹೆವಿ ಬ್ಲೌಸ್ ಮಾಡಿಸಿದ್ದೀನಿ. ನೋಡಿ, ಸ್ಲೀವ್ಸ್ ಈ ಥರ, ಮತ್ತು ನೆಕ್ ಪ್ಯಾಟ್ರನ್ ಬಂದು ಈ ಥರ ಕ್ಲೋಸ್ ನೆಕ್ ಮಾಡಿಸಿದ್ದೀನಿ. ಇದಕ್ಕೆ ಫುಲ್ ಗೋಲ್ಡು ಮತ್ತು ಸಿಲ್ವರಲ್ಲಿ ವರ್ಕ್ ಮಾಡಿದ್ದಾರೆ. ಫ್ರಂಟ್ ನೋಡಿ ಈ ಥರ ಮಾಡಿಸಿದ್ದೀನಿ. ಈ ಥರ ಡಿಸೈನ್ ಫುಲ್ ಡೀಪಾಗಿ ಬಂದು ಈ ಥರ ಬರುತ್ತೆ. ಆ್ಯಕ್ಚುಲಿ ಈ ಬ್ಲೌಸು ಸಹ ನನಗೆ ತುಂಬ ಸ್ಯಾರೀಸಿಗೆ ಮ್ಯಾಚ್ ಆಗುತ್ತೆ. ನೋಡಿ, ಈ ಕಲರ್ಗೆ ಈ ಪಿಂಕ್ ಸ್ಯಾರಿಗೂ ನಾನು ಮ್ಯಾಚ್ ಮಾಡ್ಕೋಬೋದು, ಮತ್ತು ಈ ಬ್ಲೂ ಸ್ಯಾರಿಗೂ ಮ್ಯಾಚ್ ಮಾಡ್ಬೋದು. ಬ್ಲೂ ವಿತ್ ಪರ್ಪಲ್ಲು ತುಂಬ ಚೆನ್ನಾಗಿ ಬರುತ್ತೆ ಕಾಂಬಿನೇಷನ್ನು. ಮತ್ತು ನೋಡಿ, ರೆಡ್ ಸ್ಯಾರಿಗೂ ಸಹ ಮ್ಯಾಚ್ ಮಾಡ್ಕೋಬೋದು. ರೆಡ್ಗೂ ಪರ್ಪಲ್ಗೂ ಚೆನ್ನಾಗೇ ಬರುತ್ತೆ. ಸೊ ಅದರಿಂದ ಈ ಸ್ಯಾರೀಸ್ ಪ್ಲೈನ್ ಇರೋದ್ರಿಂದ ಸೊ ನಾನು ಹೆವಿ ವರ್ಕ್ ವಿತ್ ಬ್ರಾಸೋ ಸಿಲ್ಕಲ್ಲಿ ಮಾಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನೋಡಿ, ಇದು pink with bottle green combination. ಇದಕ್ಕೆ ನಿಮಗೆ ಆವಾಗಲೇ ತೋರಿಸಿದ್ನಲ್ಲ ಬಾಟಲ್ ಗ್ರೀನ್ ಬ್ಲೌಸು, ಅದನ್ನೇ ಯೂಸ್ ಮಾಡ್ತೀನಿ. ಮತ್ತು ಇದು ಬಂದು ಮಸ್ಟರ್ಡ್ ಯೆಲ್ಲೋಗೆ ಬ್ಲೂ ಕಾಂಬಿನೇಷನ್ನು. ಇದಕ್ಕೂ ಎರಡು ಸೈಡ್ ಬಾರ್ಡರ್ ಇದೇ ಥರ ಬರುತ್ತೆ. ಇದಕ್ಕೆ ಬ್ಲೌಸ್ ಬಂದುಬಿಟ್ಟು ಬ್ಲೂ ಕಲರು, ಇದಕ್ಕೆ ಹ್ಯಾಂಡ್ ಎಂಬ್ರಾಯ್ಡ್ರಿ. ನೋಡಿ, ಸ್ಲೀವ್ಸ್ ಈ ಥರ ಬರುತ್ತೆ. ಇದು ಬರೀ ಮೈಸೂರು ಸಿಲ್ಕ್ ಸ್ಯಾರೀಸು. ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸೇ, ಅಂದರೆ ಒಂದು 4-5 ಇಯರ್ಸಿಂದ ಕಲೆಕ್ಷನ್ ಮಾಡಿರೋದು. ಇದು ಬಂದ್ಬಿಟ್ಟು ತುಂಬ ಹಳೇ ಸ್ಯಾರಿ. ಇದು ಆಲ್ಮೋಸ್ಟ್ ಒಂದು 20 ಇಯರ್ಸ್ ಆಗಿದೆ. ಇದು ಎಲ್ಲೋ, ಮ್ಯಾಂಗೋ ಎಲ್ಲೋಗೆ ರೆಡ್ ಬಾರ್ಡರ್ ಇದೆ, ತುಂಬ ಸ್ಮಾಲ್ ಬಾರ್ಡರು. ಇದಕ್ಕೆ ನಾನು ಈ ಥರ ಬ್ರಾಸೋದಲ್ಲಿ ಬ್ಲೌಸ್ ತೊಗೊಂಡು ಇದು ಕಾಂಬಿನೇಷನ್ ಮಾಡಿ ಇಟ್ಕೊಂಡಿದ್ದೀನಿ ಸಿಂಪಲ್ಲಾಗಿ.
ನೋಡಿ, ಇನ್ನೊಂದು ಬ್ಲೌಸು ಆರ್ಗೆನ್ಸಾದಲ್ಲಿ ಈ ಥರ ಡಿಸೈನರ್ ಮಾಡಿಸಿ ಇಟ್ಟಿದ್ದೀನಿ, ಪ್ಲೇನು. ಇದಕ್ಕೂ ಯಾವುದಾದ್ರೂ ಸ್ಯಾರೀಸ್ ಮ್ಯಾಚ್ ಮಾಡ್ಕೋಬೋದು. ಇದಕ್ಕೆ ನೋಡಿ ಈ ಥರ ಫ್ರಂಟ್ ಟೈಯಿಂಗ್, ಈಗ ಹೊಸ ಡಿಸೈನ್ ಬಂದಿದೆಯಲ್ಲ, ಈ ಥರ ಫ್ರಂಟ್ ಟೈಯಿಂಗ್ ಬಂದು ಬ್ಯಾಕ್ ಕ್ಲೋಸ್ ನೆಕ್ ಬರೋ ಥರ ಇದು ಒಂದು ಮಾಡಿಸಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ನೋಡಿ ಈ ಪಿಂಕ್ ಸ್ಯಾರಿ ಜೊತೆಲೂ ವೇರ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಡಿಫ್ರೆಂಟ್ ಪ್ಯಾಟ್ರನ್ ಇರಲಿ, ಡಿಫ್ರೆಂಟ್ ಕಲರ್ಸ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಯಾವಾಗಲೂ ಒಂದೇ ಥರ ಹಾಕ್ಕೊಳ್ಳೋದಕ್ಕಿಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕೋಬೋದು ಅಂತ ಹೇಳಿ. ನಾನು ನೆಕ್ಸ್ಟು ಇನ್ನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಕಂಚಿ ಸ್ಯಾರಿ ಕಲೆಕ್ಷನ್ಸು ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದನ್ನು ನಾನು ಅಮೆಝಾನಿಂದ ಆರ್ಡ್ರ್ ಮಾಡಿರೋದು. ಇದರಲ್ಲಿ ಹಾಕಿ ಸೇಫಾಗಿ ಇಟ್ಟಿರ್ತೀನಿ. ಯಾವಾಗ ಬೇಕೋ ಅವಾಗ ಐರನಿಂಗ್ ಇಲ್ದಿರನೇ ಉಟ್ಕೋಬೋದು ನಾವು ಇದೇ ಥರ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟರೆ. ನೋಡಿ, ಇದಿಷ್ಟು ನನ್ನ KSIC saree collections ಮತ್ತು ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.